ದೇಶದ ಅಭಿವೃದ್ಧಿಗೆ ಶಿಕ್ಷಣ ಬಹಳ ಮಹತ್ವ ಅಂತ ಎಲ್ಲ ಸಂಶೋಧಕರು ಕಂಡುಕೊಂಡಿದ್ದಾರೆ. ದೇಶದ ಯುವ ಜನಾಂಗ ದೇಶಕ್ಕೆ ಸಂಪನ್ಮೂಲವಾಗಿ ಪರಿವರ್ತನೆಗೊಳ್ಳಬೇಕಿದ್ರೆ ಶಿಕ್ಷಣ ಬಹಳ ಮುಖ್ಯ. ಶಿಕ್ಷಣ ಅಂದ ಮೇಲೆ ಶಿಕ್ಷಣ ಸಂಸ್ಥೆಗಳ ಕೊಡುಗೆ ಏನು ಅಂತ ಪ್ರಶ್ನೆ ಬರ್ತದೆ. ಹೆಚ್ಚಿನ ಕಡೆ ನಾವೇನು ಮಾಡ್ತೇವೆ ಅಂದರೆ ನಿಯೋಜಿತ ಪಠ್ಯಗಳನ್ನು ಬೋಧಿಸಿ ಪರೀಕ್ಷೆ ಮಾಡಿ ಮಕ್ಕಳನ್ನು ಅಂಕಪಟ್ಟಿಯ ಜೊತೆಗೆ ಕಳಿಸಿಕೊಡ್ತೇವೆ, ವಿಶ್ವವಿದ್ಯಾನಿಲಯವೋ ಅಥವಾ ಸಂಬಂಧಪಟ್ಟ ಸಂಸ್ಥೆಗಳ ನಿಯೋಜನೆಯಂತೆ. ಅಷ್ಟೇ ಸಾಕಾಗುವುದಿಲ್ಲ. ವಿದ್ಯಾರ್ಥಿಗಳು ಅಂಕ ಪಡೆಯುವುದರ ಜೊತೆಗೆ ಸರ್ವತೋಮುಖ ಬೆಳವಣಿಗೆಯನ್ನು ಹೊಂದಿ ಒಳ್ಳೆಯ ಸಂಸ್ಕಾರಯುತ ಉತ್ತಮ ಪ್ರಜೆಯಾಗಿ ಹೊರಬರಬೇಕಾದ್ದು ಭಾಳ ಅಗತ್ಯ. ಇದಕ್ಕೆ ಈ ಪಠ್ಯಗಳು, ಪರೀಕ್ಷೆಗಳು ಏನಿದೆ ಇದು ಭೌತಿಕವಾಗಿ ಒಂದು ವ್ಯವಸ್ಥೆ ಹೌದಾದರೂ ನಿಜವಾಗಿ ಆಂತರಿಕ ಮೌಲ್ಯಗಳನ್ನು, ಆಂತರಿಕ ಶಕ್ತಿಯನ್ನು ವಿದ್ಯಾರ್ಥಿಗಳು ಬೆಳೆಸಿಕೊಳ್ಳಬೇಕಾದ ಅವಶ್ಯಕತೆ ಇದೆ. ಎಂದರೆ ಕ್ರಿಯಾಶೀಲರಾಗಬೇಕು. ವಿದ್ಯಾರ್ಥಿಗಳು ಕ್ರಿಯಾಶೀಲರಾಗಿ ಪ್ರವೃತ್ತರಾಗಬೇಕಿದ್ದರೆ ಓದಬೇಕು, ಬರೀಬೇಕು, ಯೋಚಿಸಬೇಕು, ಚಿಂತಿಸಬೇಕು, ವಿಮರ್ಶೆ ಮಾಡಬೇಕು. ಈ ಸಾಮರ್ಥ್ಯಗಳೆಲ್ಲ ವಿದ್ಯಾರ್ಥಿಗಳಲ್ಲಿ ಬೆಳಿಬೇಕಾದರೆ ಆ ಕಾಲೇಜಿನಲ್ಲಿ ಅಥವಾ ಶಿಕ್ಷಣ ಸಂಸ್ಥೆಗಳಲ್ಲಿ ಅದಕ್ಕೆ ಪೂರಕವಾದ ವಾತಾವರಣ ನಿರ್ಮಾಣ ಆಗಬೇಕು. ಈ ಹಿನ್ನೆಲೆಯಲ್ಲಿ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಪುಸ್ತಕ ಪ್ರಕಟಿಸುವಂತಹ ಕಾರ್ಯಕ್ರಮ ಮಾಡುವಂಥದ್ದು ಬಹಳ ಉಚಿತ ಮತ್ತು ಉತ್ತಮ. ಈ ಕಾರಣದಿಂದ ಬಹುಶಃ ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಕನ್ನಡದ ಮತ್ತು ನಮ್ಮ ದೇಶದ ಅತ್ಯಂತ ಶ್ರೇಷ್ಠ ಕವಿ ಎನಿಸಿಕೊಂಡಂತಹ ಕುವೆಂಪು ಅವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಸಾರಾಂಗ ಅಂತ ಒಂದು ಅಂಗವನ್ನು ಸ್ಟಾರ್ಟ್ ಮಾಡಿದರು. ಪ್ರಕಾಶನ ಮಾಡುವ, ಪುಸ್ತಕಗಳನ್ನು ಬರೆದು ಪಬ್ಲಿಷ್ ಮಾಡುವಂಥ ಒಂದು ಭಾಗ ವಿಭಾಗ ಪ್ರಸಾರಾಂಗ ಬಹುಶಃ ಎಲ್ಲ ವಿದ್ಯಾಸಂಸ್ಥೆಗಳಿಗೆ ಬಹಳ ಅಗತ್ಯವಿರುವ, ಉನ್ನತ ಶಿಕ್ಷಣದಲ್ಲಿ ಮುಖ್ಯವಾಗಿ ಬಹಳ ಅಗತ್ಯವಿರುವ ಒಂದು ಪರೀಕ್ಷಾಂಗ ಹೇಗೆ ಒಂದು ಬಹಳ ಪ್ರಮುಖವಾದ ಒಂದು ವಿಭಾಗವೋ ಹಾಗೆ ಪ್ರಸಾರಾಂಗ ಕೂಡ ಅತ್ಯಂತ ಬಹಳ ಪ್ರಮುಖವಾದ ವಿಭಾಗ. ಪ್ರಸಾರಾಂಗದ ಮೂಲಕ ವಿದ್ಯಾರ್ಥಿಗಳ ಬರಹವನ್ನು, ಉಪನ್ಯಾಸಕರ ಬರಹವನ್ನು, ಅತಿಥಿ ಉಪನ್ಯಾಸಕರ ಅಥವಾ ಒಳ್ಳೆ ಬರಹಗಾರರನ್ನು ಗುರುತಿಸಿ ಅವರ ಬರಹಗಳನ್ನು ಪ್ರಕಟಿಸುವಂತಹ ಕೆಲಸವನ್ನು ಮಾಡಿದರೆ ಇನ್ನೂ ಸುಲಭ, ಬ ಭಾಳ ಉತ್ತಮ. ಇದರಲ್ಲಿಯೂ ಈಗ ಏನಾಗಿದೆ ಅಂದರೆ ಎಲ್ಲ ವ್ಯವಸ್ಥೆಯನ್ನು ತನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳುವಂಥದ್ದು ಮಾರುಕಟ್ಟೆ ವ್ಯವಸ್ಥೆ.
ಆ ಮಾರುಕಟ್ಟೆಗೆ ಏನು ಬೇಕು, ಮಾರುಕಟ್ಟೆಯಲ್ಲಿ ಏನು ನಾವು ಮಾರಾಟ ಮಾಡಬಲ್ಲೆವು ಎಂಬುದನ್ನು ಗುರುತಿಸಿಕೊಂಡು ಬರಹಗಾರರು, ಪ್ರಕಾಶಕರು ಅದಕ್ಕೆ ಸರಿಯಾದ ರೀತಿಯಲ್ಲಿ ಪುಸ್ತಕಗಳನ್ನು ಪ್ರಕಟಿಸ್ತಾರೆ. ಆದರೆ ಉಪಯುಕ್ತವಾದ ಮೌಲ್ಯಯುತವಾದ ಯೋಚನೆಗಳು, ಬರಹಗಳು ಮಾರ್ಕೆಟ್ ಇಲ್ಲ ಎಂಬ ಕಾರಣಕ್ಕೆ ಹೊರಗೆ ಉಳಿಯುತ್ತವೆ. ಇದು ಜನರನ್ನು ತಲುಪುವುದಿಲ್ಲ. ಇಂತಹ ವಿಷಯಗಳನ್ನು ತಲುಪಿಸುವುದಕ್ಕೆ ಪ್ರಸಾರಾಂಗಗಳು ಕೆಲಸ ಮಾಡಬೇಕಾದ ಅವಶ್ಯಕತೆ ಇದೆ. ಆದ್ದರಿಂದ ಕಾಲೇಜಿನಲ್ಲಿ, ಬಹುಶಃ ಪ್ರತಿ ಕಾಲೇಜುಗಳಲ್ಲಿ ಈ ಥರ ಪ್ರಸಾರಾಂಗ ಎನ್ನುವ ಒಂದು ವಿಭಾಗ ಇದ್ದರೆ ವಿದ್ಯಾರ್ಥಿಗಳ ಮತ್ತು ಉಪನ್ಯಾಸಕರುಗಳ ಕ್ರಿಯಾಶೀಲತೆಯನ್ನು ಪ್ರಕಟಿಸುವುದಕ್ಕೆ ಇದು ಬಹಳ ಅನುಕೂಲ ಆಗ್ತದೆ. ಸದ್ಯ ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ಅಥವಾ ಯು ಜಿ ಸಿ ಅವರು ಕೂಡ ಇನ್ಸಿಸ್ಟ್ ಮಾಡುವುದಿದೆ, ಉಪನ್ಯಾಸಕರು ಪ್ರತಿ ವರ್ಷ ಇಷ್ಟು ನಿರ್ದಿಷ್ಟವಾದ ಪುಸ್ತಕಗಳನ್ನು, ಲೇಖನಗಳನ್ನು ಪ್ರಕಟಿಸಬೇಕು. ಅವರ ಪ್ರಮೋಷನಿಗೋ ಅಥವಾ ಅವರ ಅಪಾಯಿಂಟ್ಮೆಂಟಿಗೋ ಸಂಬಂಧ ಅದನ್ನು ಸಂಬಂಧಿಸಿ ಅವರು ಉಲ್ಲೇಖ ಮಾಡ್ತಾರೆ, ಮಿನಿಮಮ್ ಇಷ್ಟು ಪಬ್ಲಿಕೇಶನ್ ಬೇಕು ಅಂತ. ಸೊ ಅದರಿಂದ ಕ್ರಿಯಾಶೀಲವಾದ ಪಬ್ಲಿಕೇಶನ್ಗಳು ಬರಬೇಕಿದ್ದರೆ ಸಂಸ್ಥೆಗಳಲ್ಲಿ ಪ್ರಸಾರಾಂಗ ಬೇಕು. ಇದನ್ನು ಇದರ ಮೂಲಕ ನಾವು ಹೊಸ ಹೊಸ ಸಂಶೋಧನೆ ಮಾಡಿದಂತಹ ವಿಚಾರಗಳನ್ನು ಸಮಾಜಕ್ಕೆ ತಲುಪಿಸುವುದಕ್ಕೆ ಸುಲಭ ಆಗ್ತದೆ. ಅನೇಕ ಬರಹಗಾರರನ್ನು, ಯೋಚನೆ ಮಾಡುವವರನ್ನು, ಯೋಚಿಸಿ ಸಮಾಜದ ಕುಂದುಕೊರತೆಗಳನ್ನು ಬರೆಯುವವರನ್ನು ನಾವು ಪ್ರೋತ್ಸಾಹಿಸಿದಾಗೂ ಆಗ್ತದೆ. ಇದರಿಂದ ಒಟ್ಟು ಯುವ ಜನಾಂಗಕ್ಕೆ ಅನುಕೂಲ ಆಗ್ತದೆ. ಶಿಕ್ಷಣದ ಜೊತೆಗೆ, ಪಠ್ಯ ಪಠಣ ಅಧ್ಯಯನದ ಜೊತೆಗೆ ಈ ರೀತಿಯ ಕ್ರಿಯಾಶೀಲವಾಗಿ ರೂಪುಗೊಳ್ಳುವ ವಿದ್ಯಾರ್ಥಿಗಳಿಗೆ ಇದು ಒಂದು ಒಳ್ಳೆಯ ವಾತಾವರಣವನ್ನು ಒದಗಿಸ್ತದೆ. ಇದು ಎಲ್ಲ ಕಾಲೇಜುಗಳಲ್ಲಿ ಇದ್ದರೆ ಒಳ್ಳೆಯದು. ನಮ್ಮ ಕಾಲೇಜಿನಲ್ಲಿ, ಅಂದರೆ ವಿವೇಕಾನಂದ ಕಾಲೇಜಿನಲ್ಲಿ ಪ್ರಸಾರಾಂಗ ಎನ್ನುವ ಒಂದು ವಿಭಾಗವನ್ನು ಪ್ರಾರಂಭಿಸಬೇಕು ಅಂತ ನಾವು ಹಂಬಲಿಸಿದ್ದೆವು. ಅದು ಈಗ ಸಮಯ ಕೂಡಿ ಬಂದಿದೆ. ಈ ಪ್ರಸಾರಾಂಗ ಬಹುಶಃ ಬೇರೆ ಎಲ್ಲ ಕಾಲೇಜುಗಳ ಆ ಕಾಲೇಜುಗಳಲ್ಲಿ ಏನು ಪುಸ್ತಕ ಪ್ರಕಟಿಸುವ ಆಸಕ್ತಿ ಇದೆಯೋ ಅದಕ್ಕೆ ಇದೊಂದು ಮಾದರಿ ಆಗಲಿ ಅಂತ ನಾನು ಶುಭ ಹಾರೈಸ್ತೇನೆ.